ಬೆನ್ನತ್ತುವ ಜಿಂಕೆ. ಚೋಟು ಜಿಂಕೆಗೆ ಇಲ್ಲಿ ಮಾತು ಅಲ್ಲಿ, ಅಲ್ಲಿನ ಮಾತು ಇಲ್ಲಿ ಹೇಳೋದು ತುಂಬಾನೇ ಇಷ್ಟ ಆಗಿತ್ತು. ದಿನ ಮೂರು ಜಂತುಗಳನ್ನ ಬೇಟೆ ಆಡ್ಬೇಕಾ? ಅಯ್ಯೋ, ಈ ಮಾತನ್ನ ಫಸ್ಟ್ ಜಂತುಗಳಿಗೆ ಹೇಳ್ಬೇಕು ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಅದು ಈ ಮಾತನ್ನು ಪೂರ್ತಿ ಕಾಡಿನಲ್ಲಿರೋ ಜಂತುಗಳಿಗೆ ಹೇಳುತ್ತೆ. ಒಂದೊಂದು ಜಂತುಗಳ ಹತ್ರ ಹೋಗಿ ಈ ಮಾತನ್ನ ಅದು ಹೇಳುತ್ತೆ.
ಶೇರ್ ಖಾನ್ ಅವನ ತಮ್ಮನ್ನ ಇಲ್ಲಿ ಕರ್ಕೊಂಬರ್ತಿದ್ದಾನೆ. ಅಣ್ಣ ತಮ್ಮ ಸೇರಿ ದಿನಾಲು ಮೂರು ಬೇಟೆ ಆಡ್ತಾರಂತೆ ಇನ್ ಮುಂದೆ. ಇನ್ನೇನು ಕೆಲವು ತಿಂಗಳಲ್ಲೇ ಕಾಡು ಮುಕ್ತಾಯ ಆಗುತ್ತೆ.
ಅದನ್ನ ಕೇಳಿ ಎಲ್ಲ ಜಂತುಗಳು ಭಯಪಡುತ್ತೆ. ಮತ್ತೆ ಎಲ್ಲಾ ಜಂತುಗಳು ಸೇರಿ ಆ ಕಾಡನ್ನ ಬಿಟ್ಟು ಹೊರಡೋಣ ಅಂತ ಅನ್ಕೊಳ್ಳುತ್ತೆ. ಸಾಯಂಕಾಲ ಆಗ್ತಾ ಆಗ್ತಾ ಕಾಡು ಪೂರ್ತಿಯಾಗಿ ಖಾಲಿ ಆಗ್ಬಿಡುತ್ತೆ. ಸಾಯಂಕಾಲ ಶೇರ್ ಖಾನ್ ಬೇಟೆಗೋಸ್ಕರ ಹೋಗ್ತಾನೆ. ಆ ಸಮಯದಲ್ಲಿ ಹುಡುಕ್ತಾನೆ ಹುಡುಕ್ತಾನೆ, ಅವನ್ ಕಣ್ಣಿಗೆ ಯಾವ ಜಂತುನೂ ಕಾಣಿಸೋದಿಲ್ಲ. ನದಿಯ ಬಳಿ ನೋಡ್ತಾನೆ, ಅಲ್ಲಿ ಕೂಡ ಜಂತು ಕಾಣಿಸಲ್ಲ. ಅದನ್ನ ನೋಡಿ ಅವನಿಗೆ ಚಿಂತೆ ಆಗುತ್ತೆ.
ಹ್ಮ್ ಶೇರು ಅವನ ತಮ್ಮನ್ನ ಕರ್ಸಿ ನಮ್ಮ ಪ್ರಾಣಿಗಳ ಮೇಲೆ ಅಟ್ಯಾಕ್ ಏನೂ ಮಾಡಿಲ್ಲ ಅಲ್ವಾ? ಎಲ್ಲೋದ್ರು ಎಲ್ಲ?
ಹಂಗಂತ ಅನ್ಕೊಂಡು ಅವನು ಕಾಡಿನಿಂದ ಆಚೆ ಹೋಗುವ ರಸ್ತೆ ಕಡೆ ಓಡೋಡಿ ಹೋಗ್ತಾನೆ. ಅಲ್ಲಿ ಅವನಿಗೆ ಎಲ್ಲ ಜಂತುಗಳು ಕಾಣಿಸುತ್ತೆ. ಆ ಜಂತುಗಳೆಲ್ಲ ಕಾಡಿನಿಂದ ಆಚೆ ಹೋಗ್ತಿರ್ತವೆ.